ಹಲೋ ಮಕ್ಕಳೇ, welcome back to my channel K two M English. ಇವತ್ತಿನ ವಿಡಿಯೋದಲ್ಲಿ ನಾವು ಮೂರನೇ ತರಗತಿಯ Kannada ಪುಸ್ತಕವಾದ ಸವಿ ಕನ್ನಡ, ಈ ಪುಸ್ತಕದಲ್ಲಿನ ಪಾಠ ಏಳು ಪ್ರಾಮಾಣಿಕ ಬಾಲಕ, ಈ ಪಾಠದ ಪ್ರಶ್ನೋತ್ತರಗಳು ಹಾಗೂ ಎಲ್ಲ ಭಾಷಾಭ್ಯಾಸಗಳನ್ನು ನಾವಿವತ್ತು ನೋಡೋಣ ಮಕ್ಕಳೇ. ಪಾಠ ಏಳು ಪ್ರಾಮಾಣಿಕ ಬಾಲಕ. ಮೊದಲಿಗೆ ಪದಗಳ ಅರ್ಥ. ಪ್ರವೇಶಿಸು ಅಂದರೆ ಒಳಗೆ ಹೋಗು, ಪ್ರಾಮಾಣಿಕತೆ ಅಂದರೆ ನಂಬಿಕೆಗೆ ಅರ್ಹ, ಒಡನಾಟ ಅಂದರೆ ಸಹವಾಸ, ಪತಾಕೆ ಅಂದರೆ ಬಾವುಟ ಅಥವಾ ಧ್ವಜ ಅಂತ ಅರ್ಥ. ಓಕೆ, ಇವಾಗ ಅಭ್ಯಾಸ ನೋಡೋಣ. ಅಭ್ಯಾಸದಲ್ಲಿ ಮೊದಲನೆಯ ಮುಖ್ಯ ಪ್ರಶ್ನೆ, ಬಿಟ್ಟಿರುವ ಸ್ಥಳವನ್ನು ಸೂಕ್ತ ಪದಗಳಿಂದ ತುಂಬಿ ಅಂತ ಇದೆ. ಓಕೆ, ಅದರಲ್ಲಿ ಮೊದಲನೇದು, ದಾರಿ ಬದಿಯ ಡ್ಯಾಶ್ ತೋಪಿನಲ್ಲಿದ್ದ ಹಣ್ಣುಗಳು ಆಕರ್ಷಿಸಿದವು. ಓಕೆ, ದಾರಿ ಬದಿಯ ಮಾವಿನ, ಓಕೆ, ಇಲ್ಲಿ ಮಾವಿನ ತೋಪಿನಲ್ಲಿದ್ದ ಅಂತ ಬರಿಬೇಕು ಮಕ್ಕಳೇ, ಹಣ್ಣುಗಳು ಆಕರ್ಷಿಸಿದವು. ಎರಡನೇದು, ಶಾಸ್ತ್ರಿಯವರಲ್ಲಿ ಡ್ಯಾಶ್ ಪುಟಿದೆದ್ದಿತು. ಶಾಸ್ತ್ರಿಯವರಲ್ಲಿ ದೇಶಪ್ರೇಮ ಪುಟಿದೆದ್ದಿತು. ಮೂರನೇದು, ಶಾಸ್ತ್ರಿಯವರು ಗಾಂಧೀಜಿಯವರ ಒಡನಾಟದಲ್ಲಿ ಅನೇಕ ಚಳುವಳಿಗಳಲ್ಲಿ, ಓಕೆ, ಚಳುವಳಿಗಳಲ್ಲಿ ಪಾಲ್ಗೊಂಡರು ಅಂತ ಬರಿಬೇಕು ಮಕ್ಕಳೇ. ನಾಲ್ಕನೇದು, ನಮ್ಮ ದೇಶವು ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದು ರಂದು ಸ್ವಾತಂತ್ರ್ಯವಾಯಿತು. ಐದನೇದು, ಭಾರತ ದೇಶದ ಪ್ರಥಮ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರು. ಓಕೆ, ಆರು, ಶಾಸ್ತ್ರಿಯವರು ಜನತೆಗೆ ನೀಡಿದ ಘೋಷವಾಕ್ಯ ಜೈ ಜವಾನ್ ಜೈ ಕಿಸಾನ್. ಓಕೆ, ಮುಖ್ಯ ಪ್ರಶ್ನೆ ಆ, ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಅದರಲ್ಲಿ ಮೊದಲನೆಯ ಪ್ರಶ್ನೆ, ಮಕ್ಕಳು ತೋಪನ್ನ ಏಕೆ ಪ್ರವೇಶಿಸಿದರು? ಉತ್ತರ, ಮಕ್ಕಳು ಮಾವಿನ ಹಣ್ಣನ್ನು ತಿನ್ನುವ ಆಸೆಯಿಂದ ತೋಪನ್ನ ಪ್ರವೇಶಿಸಿದರು. ಪ್ರಶ್ನೆ ಎರಡು, ಮಕ್ಕಳು ಏಕೆ ಗಲಿಬಿಲಿಗೊಂಡರು? ಉತ್ತರ, ಅನಿರೀಕ್ಷಿತವಾಗಿ ಬಂದ ತೋಟದ ಮಾಲೀಕನನ್ನ ಕಂಡು ಮಕ್ಕಳು ಗಲಿಬಿಲಿಗೊಂಡರು. ಪ್ರಶ್ನೆ ಮೂರು, ಮಾಲೀಕನ ಮನಸ್ಸು ಏಕೆ ಕರಗಿತು? ಉತ್ತರ, ಬಾಲಕನ ಮುಗ್ಧ ಹಾಗೂ ಪ್ರಾಮಾಣಿಕ ಮಾತುಗಳನ್ನು ಕೇಳಿ ಮಾಲೀಕನ ಮನಸ್ಸು ಕರಗಿತು.
ನಾಲ್ಕು, ಶಾಸ್ತ್ರಿಯವರಿಗೆ ಸರ್ಕಾರ ಯಾವ ಪ್ರಶಸ್ತಿ ನೀಡಿ ಗೌರವಿಸಿತು? ಉತ್ತರ, ಶಾಸ್ತ್ರಿಯವರಿಗೆ ಸರ್ಕಾರ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿತು. ಮುಖ್ಯ ಪ್ರಶ್ನೆ ಈ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಅದರಲ್ಲಿ ಮೊದಲನೆಯ ಪ್ರಶ್ನೆ, ಬಾಲಕ ಮಾಲೀಕನಿಗೆ ಏನೆಂದು ಹೇಳಿದನು? ಉತ್ತರ, ನಾನು ಮಾಡಿದ್ದು ತಪ್ಪು, ಇನ್ನೆಂದೂ ಇಂತಹ ತಪ್ಪನ್ನು ಮಾಡುವುದಿಲ್ಲ. ಆದರೆ ನಾನು ಮಾಡಿದ ತಪ್ಪಿಗೆ ನನ್ನ ತಂದೆ ತಾಯಿ ಮತ್ತು ಗುರುಗಳು ನಿಂದನೆಗೆ ಗುರಿಯಾದರಲ್ಲ ಎಂದು ದುಃಖಿಸುತ್ತಿರುವೆ ಎಂದನು. ಪ್ರಶ್ನೆ ಎರಡು, ಮಾಲೀಕ ಬಾಲಕನನ್ನ ಹೇಗೆ ಸಮಾಧಾನಪಡಿಸಿದರು? ಉತ್ತರ, ಮಗು, ನಿನ್ನ ತಪ್ಪನ್ನು ನೀನು ಒಪ್ಪಿಕೊಂಡಿರುವೆ, ನಿನ್ನ ಪ್ರಾಮಾಣಿಕತೆ ನನಗೆ ಇಷ್ಟವಾಯಿತು. ತಪ್ಪನ್ನು ಅರಿಯುವ, ತಿದ್ದುಕೊಳ್ಳುವ ನಿನ್ನ ಈ ಗುಣ ನಿನ್ನನ್ನು ದೊಡ್ಡ ವ್ಯಕ್ತಿಯನ್ನಾಗಿ ಮಾಡುತ್ತದೆ ಎಂದು ಹೇಳಿ ಮತ್ತಷ್ಟು ಮಾವಿನ ಹಣ್ಣುಗಳನ್ನು ನೀಡಿ ಸಮಾಧಾನ ಪಡಿಸಿದರು. ಪ್ರಶ್ನೆ ಮೂರು, ಶಾಸ್ತ್ರಿಯವರು ಮಂತ್ರಿ ಪದವಿಗೆ ಏಕೆ ರಾಜೀನಾಮೆ ನೀಡಿದರು? ಉತ್ತರ, ಶಾಸ್ತ್ರಿಯವರು ರೈಲ್ವೆ ಮಂತ್ರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾಗ ರೈಲ್ವೆ ಅಪಘಾತವೊಂದಕ್ಕೆ ತಾವೇ ಹೊಣೆ ಹೊತ್ತು ತಪ್ಪು ತಮ್ಮದಲ್ಲದಿದ್ದರೂ ಮಂತ್ರಿ ಪದವಿಗೆ ರಾಜೀನಾಮೆ ಕೊಟ್ಟರು. ಈಗ ಮುಖ್ಯ ಪ್ರಶ್ನೆ ಈ ಈ ಕೆಳಗಿನ ಹೇಳಿಕೆಗಳಿಗೆ ಕಾರಣ ಕೊಡಿ ಅಂತ ಇದೆ. ಅದರಲ್ಲಿ ಮೊದಲನೆಯದು, ಮಾಲೀಕ ಹೊಡೆಯದಿದ್ದರೂ ಬಾಲಕ ಅತ್ತನು. ಕಾರಣ, ತಾನು ಮಾಡಿದ ತಪ್ಪಿಗೆ ತನ್ನ ತಂದೆ ತಾಯಿ ಹಾಗೂ ಮತ್ತು ಗುರುಗಳು ನಿಂದನೆಗೆ ಗುರಿಯಾದರಲ್ಲ ಎಂದು ದುಃಖಿಸಿ ಮಾಲೀಕ ಹೊಡೆಯದಿದ್ದರೂ ಬಾಲಕ ಅತ್ತನು. ಎರಡನೇದು, ಶಾಸ್ತ್ರಿಯವರು ದೇಶದೆಲ್ಲೆಡೆ ಮನೆ ಮಾತಾದರು. ಕಾರಣ, ಕೇವಲ ಹದಿನೆಂಟು ತಿಂಗಳ ಅವಧಿಯಲ್ಲಿ ತಮ್ಮ ಪ್ರಾಮಾಣಿಕತೆ ಹಾಗೂ ದೇಶಪ್ರೇಮದ ನಡವಳಿಕೆಗಳಿಂದ ಶಾಸ್ತ್ರಿಯವರು ದೇಶದೆಲ್ಲೆಡೆ ಮನೆ ಮಾತಾದರು. ಮುಖ್ಯ ಪ್ರಶ್ನೆ ಉ, ಇಲ್ಲಿ ಕೊಟ್ಟಿರುವ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ಎಂದು ಬರೆಯಿರಿ ಅಂತ ಇದೆ. ಮೊದಲನೇದು, ನಿನ್ನ ಅಪ್ಪ ಅಮ್ಮ ಗುರುಗಳು ಇದನ್ನೇ ಏನು ಕಲಿಸಿದ್ದು? ಓಕೆ, ಈ ಮಾತನ್ನ ಮಾಲೀಕ ಬಾಲಕನಿಗೆ ಹೇಳಿದರು. ಓಕೆ, ಎರಡನೇದು, ಇನ್ನೊಂದು ಇಂತಹ ತಪ್ಪು ಇನ್ನೆಂದು ಸಾರಿ ಇನ್ನೆಂದು ಇಂತಹ ತಪ್ಪು ಮಾಡುವುದಿಲ್ಲ. ಈ ಮಾತನ್ನು ಬಾಲ ಬಾಲಕ ಮಾಲೀಕನಿಗೆ ಹೇಳಿದನು. ಮೂರನೇದು ನಿನ್ನ ಗುಣ ನಿನ್ನ ಮೂರನೇದು ನಿನ್ನ ಈ ಗುಣ ನಿನ್ನನ್ನು ದೊಡ್ಡ ವ್ಯಕ್ತಿಯನ್ನಾಗಿ ಮಾಡುತ್ತದೆ. ಈ ಮಾತನ್ನು ಮಾಲೀಕ ಬಾಲಕನಿಗೆ ಹೇಳಿದನು. ಓಕೆ, ಈಗ ಮುಖ್ಯ ಪ್ರಶ್ನೆ ಉ, ಕೊಟ್ಟಿರುವ ಪದಗಳನ್ನು ಓದಿ ಅನಂತರ ಸ್ವಂತ ವಾಕ್ಯ ರಚಿಸಿ ಅಂತ ಇದೆ. ಓಕೆ, ಮೊದಲನೇದು ಮನೆ ಮಾತಾಗು. ಓಕೆ, ಶಾಸ್ತ್ರಿಯವರು ತಮ್ಮ ಪ್ರಾಮಾಣಿಕತೆಯಿಂದ ದೇಶದೆಲ್ಲೆಡೆ ಮನೆ ಮಾತಾಗಿದ್ದರು. ಎರಡನೇದು ಹೊಣೆ ಹೊತ್ತು. ತನ್ನ ನನ್ನ ತಾಯಿ ನಮ್ಮ ಮನೆಯ ಪೂರ್ಣ ಜವಾಬ್ದಾರಿಯ ಹೊಣೆ ಹೊತ್ತಿದ್ದಾರೆ. ಓಕೆ, ಪುಟಿದೇಳು. ಯಾರಾದರೂ ಸುಳ್ಳು ಹೇಳಿದಾಗ ನಾನು ಸಿಟ್ಟಿನಿಂದ ಪುಟಿದೇಳುತ್ತೇನೆ. ಆಕರ್ಷಿಸು. ಗುಲಾಬಿ ಹೂವು ಎಲ್ಲರನ್ನ ಆಕರ್ಷಿಸುತ್ತದೆ. ಈಗ ಭಾಷಾಭ್ಯಾಸ. ಅದರಲ್ಲಿ ಮೊದಲನೆಯ ಮುಖ್ಯ ಪ್ರಶ್ನೆ ಮಾದರಿಯಂತೆ ವಾಕ್ಯ ರಚಿಸಿ ಅಂತ ಇದೆ. ಮಾದರಿ ಕೊಟ್ಟಿದ್ದಾರೆ. ನಾನು ಹಣ್ಣನ್ನು ತಿಂದೆನು ಅಂತ ಇದೆ. ಇಲ್ಲಿ ಒಂದು ಬಾಕ್ಸನ್ನು ಕೊಟ್ಟಿದ್ದಾರೆ, ಕೋಷ್ಟಕವನ್ನು ಕೊಟ್ಟಿದ್ದಾರೆ. ನೋಡೋಣ ಇಲ್ಲಿ ಏನಿದೆ ಅಂತ. ನೋಡಿ ಇಲ್ಲಿ ನೀನು, ನಾನು, ನಾವು, ನೀವು, ಅವನು, ಅವಳು, ಅವರು ಅಂತ ಇದೆ. ಇಲ್ಲಿ ಹಣ್ಣನ್ನು ಅಂತ ಕೊಟ್ಟಿದ್ದಾರೆ. ತಿಂದಿರಿ, ತಿಂದೆವು, ತಿಂದನು, ತಿಂದೆ, ತಿಂದರು, ತಿಂದಳು ಅಂತ ಇದೆ. ನಾವಿಲ್ಲಿ ಸರಿಯಾದ ವಾಕ್ಯವನ್ನು ರಚನೆ ಮಾಡಬೇಕು. ಓಕೆ, ನೋಡಿ ಇಲ್ಲಿ ಮೊದಲನೇದು ನೀನು, ನೀನು ಹಣ್ಣನ್ನು ತಿಂದೆ. ಓಕೆ, ನೋಡಿ ಇಲ್ಲಿ ತಿಂದೆ, ನೀನು ಹಣ್ಣನ್ನು ತಿಂದೆ, ನೀನು ಹಣ್ಣನ್ನು ತಿಂದೆ. ನಾವು, ನಾವು ಹಣ್ಣನ್ನು ತಿಂದೆವು. ಓಕೆ, ಇದು ಎರಡನೇದು, ನಾವು ಹಣ್ಣನ್ನು ತಿಂದೆವು. ನೀವು ಹಣ್ಣನ್ನು ತಿಂದಿರಿ. ಓಕೆ, ನೀವು ಹಣ್ಣನ್ನು ತಿಂದಿರಿ. ಅವನು ಹಣ್ಣನ್ನು ತಿಂದನು. ಅವಳು ಹಣ್ಣನ್ನು ತಿಂದಳು. ಅವರು ಹಣ್ಣನ್ನು ತಿಂದರು. ಓಕೆ, ಈ ರೀತಿ ನೋಡಿ ಇಲ್ಲಿ ಇದನ್ನು ಇದರ ಸರಿಯಾದ ವಾಕ್ಯವನ್ನು ನಾವು ರಚನೆ ಮಾಡಬೇಕು. ಈ ವರ್ಡ್ಸ್ಗಳನ್ನು ಯೂಸ್ ಮಾಡಿಕೊಂಡು ಯಾವುದಕ್ಕೆ ಯಾವುದು ಸರಿಯಾಗಿ ಹೊಂದುತ್ತೆ ಅಂತ ಗಮನಿಸಿ ನಾವು ಇದಕ್ಕೆ ವಾಕ್ಯಗಳ ರಚನೆಯನ್ನು ಮಾಡಬೇಕು ಮಕ್ಕಳೇ. ಮುಖ್ಯ ಪ್ರಶ್ನೆ ಆ ಚಿತ್ರವನ್ನು ಗಮನಿಸಿ ಅರ್ಥಪೂರ್ಣ ವಾಕ್ಯಗಳನ್ನು ರಚಿಸಿರಿ ಅಂತ ಇದೆ. ನೋಡಿ ಇಲ್ಲಿ ಒಂದು ಮರ ಇದೆ, ಇಲ್ಲೆಲ್ಲ ಹುಲ್ಲುಗಳಿವೆ, ಇಲ್ಲಿ ಒಂದು ಹಸು ಇದೆ, ಅದೇನು ಮಾಡ್ತಾ ಇದೆ? ಹುಲ್ಲನ್ನು ಮೇಯ್ತಾ ಇದೆ. ಓಕೆ, ನೋಡಿ ಕೊಟ್ಟಿದ್ದಾರೆ ಮಾದರಿಯವರು, ಹಸುವು ಹುಲ್ಲನ್ನು ಮೇಯುತ್ತಿದೆ ಅಂತ ಕೊಟ್ಟಿದ್ದಾರೆ. ಅದನ್ನು ಬರ್ದಿ ಬರ್ದಿದ್ದೀನಿ ನಾನು ಇಲ್ಲಿ. ಈಗ ನೆಕ್ಸ್ಟ್ ನೋಡಿ, ಇಲ್ಲಿ ಇಲ್ಲಿ ಮಕ್ಕಳು ಆಟ ಆಡ್ತಾ ಇದ್ದಾರೆ. ಓಕೆ, ಯಾವ ಆಟ ಆಟ ಆಡ್ತಾರೆ ನೋಡೋಣ. ಹುಡುಗರು ಚಿನ್ನಿ ದಂಡು ಆಟ ಆಡುತ್ತಿದ್ದಾರೆ. ಓಕೆ, ನೋಡಿ ಆಟ ಆಡ್ತಿದ್ದಾರೆ. ಚಿನ್ನು ನೋಡಿ ಕೋಲಿದೆ ಇಲ್ಲಿ, ಆಟ ಆಡ್ತಾ ಇದ್ದಾರೆ ಮಕ್ಕಳು. ಈಗ ಭಾಷಾ ಚಟುವಟಿಕೆ ಅ, ಕೆಳಗಿನ ಪದಗಳಿಗೆ ಅರ್ಥಕೋಶದಿಂದ ಅರ್ಥ ಹುಡುಕಿ ಬರೆಯಿರಿ ಅಂತ ಇದೆ. ಓಕೆ, ಡಿಕ್ಷನರಿ ನೀವು ತೆಗೆದ್ಬಿಟ್ಟು ಇದರ ಅರ್ಥವನ್ನು ಬರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಪಕ್ವ, ಪಕ್ವ ಅಂದರೆ ದಷ್ಟಪುಷ್ಟ. ಓಕೆ, ಧಾವಿಸು ಅಂದರೆ ಹೊರಟು ಹೋಗು. ಗಲಿಬಿಲಿ ಅಂದರೆ ಹೆದರಿಕೆ. ನೇತೃತ್ವ ಅಂದರೆ ಭಾಗವಹಿಸುವಿಕೆ. ಓಕೆ ಮಕ್ಕಳೇ, ಇಲ್ಲಿಗೆ ಪ್ರಾಮಾಣಿಕ ಬಾಲಕ ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳು ಹಾಗೂ ಭಾಷಾಭ್ಯಾಸಗಳು ಮುಕ್ತಾಯವಾಗಿವೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕನ್ನು ಮಾಡಿ. ಇದೇ ರೀತಿಯ ಹೆಚ್ಚಿನ Kannada ನೋಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.